ನೂರು ಸುಳ್ಳು ಹೇಳಿ ಒಂದು ಮದುವೆ ಮಾಡಿ ಅನ್ನೋ ಮಾತಿದೆ. ಆದ್ರೆ ಸರ್ಕಾರದ ಹಣ ನುಂಗೋಕೆ ಈ ಅಧಿಕಾರಿಗಳು ಬರೀ ಸುಳ್ಳು ಹೇಳಿಲ್ಲ, ಬೃಹನ್ ನಾಟಕವೇ ಆಡಿದ್ದಾರೆ. ಸಾಮೂಹಿಕ ವಿವಾಹದ ಹೆಸರಲ್ಲಿ ಸರ್ಕಾರಕ್ಕೆ ಕೋಟಿ ಕೋಟಿ ಪಂಗನಾಮ ಹಾಕಿದ್ದಾರೆ. ಆದ್ರೀಗ ಅಧಿಕಾರಿಗಳ ಕಳ್ಳಾಟ ಬಯಲಾಗಿದ್ದು, ಸುಳ್ಳು ಮದುವೆ ಮಾಡಿದ ಅಧಿಕಾರಿಗಳು ಜೈಲು ಪಾಲಾಗಿದ್ದಾರೆ.
ಆಹಾ, ಅದೇನ್ ಚಂದ, ಅದೇನಂದ. ಅದ್ಧೂರಿ ಮದುವೆಗೆ ಒಂದ್ ಕಡೆ ವರ, ಇನ್ನೊಂದ್ ಕಡೆ ವಧು. ಒಂದಲ್ಲ ಎರಡಲ್ಲ, ಐನೂರ ಅರವತ್ತೆಂಟು ಜೋಡಿಗಳ ಭರ್ಜರಿ ಕಲ್ಯಾಣ ದೃಶ್ಯವಿದು. ಆದ್ರೆ ಇಲ್ಲಿ ಮದುವೆ ಆಗ್ತಿರೋರೆಲ್ಲ ಮುಖ ಮುಚ್ಕೊಂಡ್ ಕೂತಿದ್ದಾರೆ. ವಧುಗಳು ತಮ್ಗೆ ತಾವೇ ಹಾರ ಹಾಕೊಳ್ತಿದ್ದಾರೆ. ವಧುಗೆ ವರ ಯಾರು ಅಂತ ಗೊತ್ತಿಲ್ಲ, ವರನಿಗೆ ವಧು ಯಾರು ಅಂತ ಗೊತ್ತಿಲ್ಲ. ಆದ್ರೂ ಇಲ್ಲೊಂದ್ ಮದ್ವೆ ಆಗಿದೆ. ನಾವ್ ಹಾಕಿರೋ ಪೀಠಿಗೆ ನೋಡಿ ನೀವು ಕನ್ಫ್ಯೂಸ್ ಆಗಿದ್ದೀರಾ ಅಂತ ಗೊತ್ತು. ಹೀಗಾಗಿ ನೇರವಾಗಿ ವಿಷಯ ಹೇಳ್ತೀವಿ ನೋಡಿ. ನಿಮ್ಗೆ ನೋಡೋಕೆ ಥೇಟ್ ಸಾಮೂಹಿಕ ಮದುವೆ ಅಂತ ಅನಿಸಿದ್ರು, ಆದ್ರೆ ಇಲ್ಲಿ ಯಾವುದೇ ಮದುವೆಯಂತೂ ನಡೆದೇ ಇಲ್ಲ. ಹೀಗೆ ಮದುವೆ ಮಾಡ್ಕೊಳ್ಳೋರ ರೀತಿ ಕೂತಿರೋರು ಒರಿಜಿನಲ್ ಜೋಡಿಗಳಂತೂ ಅಲ್ವೇ ಅಲ್ಲ. ಇದು ಸರ್ಕಾರದ ಹಣ ನುಂಗೋಕೆ ಅಧಿಕಾರಿಗಳು ಹಾಕಿದ್ದ ಮಾಸ್ಟರ್ ಪ್ಲಾನ್. ತಮಗೆ ತಾವೇ ಹಾರ ಹಾಕೊಂಡ ವಧುಗಳು. ಮದುವೆ ಅಂದ್ರೆ ಪ್ರತಿಯೊಬ್ಬರ ಜೀವನದ ಪ್ರಮುಖ ಘಟ್ಟ. ಅಲ್ಲಿ ಎರಡು ಕುಟುಂಬಗಳ ಮಧ್ಯೆ ಹೊಸ ಬಾಂಧವ್ಯ ಬೆಸೆಯುತ್ತೆ. ಆದ್ರೆ ಈ ಮದುವೆಯಲ್ಲಿ ಆಗಿದ್ದೆಲ್ಲ ಬರೀ ಫೇಕ್. ಮದುವೆನು ಫೇಕ್, ವಧು ವರ ಎಲ್ಲಾ ಫೇಕ್. ಈ ಮದುವೆಯಲ್ಲಿ ಐನೂರ ಅರವತ್ತೆಂಟು ಜನ ವಧುಗಳಿದ್ರೆ ವರ ಮಾತ್ರ ಒಂಬತ್ತು ಹತ್ತು ಜನರಿದ್ದಾರೆ. ವಿಚಿತ್ರ ಏನಂದ್ರೆ ಇಲ್ಲಿರೋ ವಧುಗಳೆಲ್ಲ ತಮ್ಗೆ ತಾವೇ ಹಾರ ಹಾಕೊಂಡು ಮದುವೆ ಕೂಡ ಆಗಿದ್ದಾರೆ. ಸಾಮೂಹಿಕ ವಿವಾಹದ ಹೆಸರಲ್ಲಿ ಸರ್ಕಾರಕ್ಕೆ ವಂಚಿಸಿದ ಅಧಿಕಾರಿಗಳು. ಐನೂರ ಅರವತ್ತೆಂಟು ನಕಲಿ ಮದುವೆ, ಮೂರು ಕೋಟಿಯಷ್ಟು ಸರ್ಕಾರಿ ಹಣಗಳು. ಹೌದು, UttarPradesh ದ ಯೋಗಿ ಸರ್ಕಾರ ಶಾದಿ ಅನುದಾನ ಅನ್ನೋ ಯೋಜನೆಯನ್ನ ಮಾಡಿದೆ. ಈ ಯೋಜನೆಯಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ ಮಕ್ಕಳ ಮದುವೆಯನ್ನ ಸಾಮೂಹಿಕ ವಿವಾಹದ ಮೂಲಕ ಸರ್ಕಾರವೇ ಮಾಡಿಕೊಡುತ್ತೆ. ಆದ್ರೆ ಅಲ್ಲಿನ ಅಧಿಕಾರಿಗಳು ಸರ್ಕಾರದ ಹಣವನ್ನ ನುಂಗಿ ನೀರ್ ಕುಡಿಯೋಕೆ ಮದುವೆ ಎಂಬ ಪವಿತ್ರ ಕಾರ್ಯವನ್ನ ತಮ್ಮ ಭ್ರಷ್ಟಾಚಾರಕ್ಕೆ ಬಳಸಿಕೊಂಡಿದ್ದಾರೆ. ಹಾಡ ಹಗಲೇ ನಕಲಿ ಮದುವೆ ಮಾಡಿಸಿ UttarPradesh ದ ಯೋಗಿ ಸರ್ಕಾರಕ್ಕೆ ವಂಚಿಸಿದ್ದಾರೆ.
ಯುಪಿ ಶಾದಿ ಅನುದಾನ ಯೋಜನೆಯಲ್ಲಿ ವಂಚನೆ, ದುಡ್ಡು ಹೊಡೆಯಲು ಫೇಕ್ ಮದುವೆ ಸೀನ್ ಕ್ರಿಯೇಟ್. UttarPradesh ದ ಬಾಲಿಯಾದಲ್ಲಿ ಜನವರಿ ಇಪ್ಪತ್ತೈದರಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಆದ್ರೆ ಈ ಮದುವೆಯಾದವರು ಯಾರು ಒರಿಜಿನಲ್ ವಧುವರರಲ್ಲ, ನಕಲಿ ವಧುವರರನ್ನ ಕರ್ಕೊಂಡ್ ಬಂದು ಒಬ್ಬರಿಗೆ ಐನೂರು ಎರಡ್ ಸಾವಿರ ಕೊಟ್ಟು ವಿಡಿಯೋಗೆ ಫೋರ್ಸ್ ಕೊಡುವಂತೆ ಹೇಳಲಾಗಿತ್ತು. ಅದರಂತೆ ಒಂದಲ್ಲ ಎರಡಲ್ಲ ಐನೂರ ಅರವತ್ತೆಂಟು ನಕಲಿ ವಧುಗಳು ಫೇಕ್ ಮದುವೆಯಲ್ಲಿ ಭಾಗಿಯಾಗಿದ್ರು. ಆದ್ರೀಗ ಈ ನಕಲಿ ವಿವಾಹದ ಅಸಲಿ ಸತ್ಯ ಬಯಲಾಗಿದೆ. ಸರ್ಕಾರದ ಹಣವನ್ನ ಲೂಟಿ ಮಾಡೋಕೆ ಸರ್ಕಾರಿ ಅಧಿಕಾರಿಗಳ ಜೊತೆ ಸೇರಿ ಗ್ಯಾಂಗ್ ಒಂದು ನಕಲಿ ವಿವಾಹ ಮಾಡಿರೋದು ಗೊತ್ತಾಗಿದೆ. ಯುವಕ ಯುವತಿಯರಿಗೆ ಅಲ್ಪ ಸ್ವಲ್ಪ ಹಣ ಕೊಟ್ಟು ನಕಲಿ ವಿವಾಹ ಮಾಡಿಸಿ ಕೋಟಿ ಕೋಟಿ ರೂಪಾಯಿ ಗುಳುಂ ಮಾಡಿರೋದು ಪತ್ತೆಯಾಗಿದೆ. ಸಾಮೂಹಿಕ ವಿವಾಹವಾಗುವ ಜೋಡಿಗೆ UttarPradesh ದ ಸರ್ಕಾರದಿಂದ ಐವತ್ತೊಂದು ಸಾವಿರ ರೂಪಾಯಿ ಹಣ ನೀಡಲಾಗುತ್ತೆ. ಸರ್ಕಾರ ನೀಡಿದ ಐವತ್ತೊಂದು ಸಾವಿರದಲ್ಲಿ ವಧುವಿಗೆ ಮೂವತ್ತೈದು ಸಾವಿರ ರೂಪಾಯಿ, ಮದುವೆಯ ಸಾಮಗ್ರಿಗಳಿಗೆ ಹತ್ತು ಸಾವಿರ ರೂಪಾಯಿ, ಮದುವೆ ಸಮಾರಂಭಕ್ಕೆ ಸಹಾಯಧನವಾಗಿ ಆರು ಸಾವಿರ ರೂಪಾಯಿ ಹಣವನ್ನ ನೀಡಲಾಗುತ್ತೆ. ಆದ್ರೆ UttarPradesh ದ ಮುಖ್ಯಮಂತ್ರಿ ಸಾಮೂಹಿಕ ವಿವಾಹ ಯೋಜನೆಯಲ್ಲಿ ಬಿಗ್ ಗೋಲ್ಮಾಲ್ ನಡೆದು ಹೋಗಿದೆ. ಈ ಯೋಜನೆಯ ಹಣವನ್ನ ಗುಳು ಮಾಡೋಕೆ ಆಯೋಜಕನೊಬ್ಬ ಐನೂರ ಅರವತ್ತೆಂಟು ನಕಲಿ ಜೋಡಿಗೆ ವಿವಾಹ ಮಾಡಿಸಿರೋದು ಬೆಳಕಿಗೆ ಬಂದಿದೆ. ಹಣ ಕೊಟ್ಟು ನಕಲಿ ವಧುವರರನ್ನ ಕರೆತಂದಿದ್ದ ಅನ್ನೋದು ಬಯಲಾಗಿದೆ. ಸರ್ಕಾರದ ಹಣ ಲಪಟಾಯಿಸಲು ನಕಲಿ ವಧುವರರಿಗೆ ತಲಾ ಐನೂರಿಂದ ಎರಡು ಸಾವಿರ ಹಣ ನೀಡಿ ಅವರಿಗೆ ಹಾರ ಹಾಕಿ ಮೂರು ಕೋಟಿಗೂ ಹೆಚ್ಚು ಹಣವನ್ನ ಗುಳು ಮಾಡಿರೋದು ಗೊತ್ತಾಗಿದೆ. ವಿಪರ್ಯಾಸ ಅಂದ್ರೆ ಕೆಲ ಹುಡುಗರೇ ಹಣಕ್ಕಾಗಿ ವಧುವಿನ ವೇಷ ಧರಿಸಿ ಮದುವೆಗೆ ಹಾಜರಾಗಿದ್ರು ಅನ್ನೋ ಸಂಗತಿ ಕೂಡ ಬಯಲಾಗಿದೆ. ನಕಲಿ ಸಾಮೂಹಿಕ ವಿವಾಹ ಆಯೋಜಿಸಿದ ಆರೋಪದಲ್ಲಿ ಇಬ್ಬರು ಸರ್ಕಾರಿ ಅಧಿಕಾರಿಗಳು ಸೇರಿದಂತೆ ಹದಿನೈದು ಮಂದಿಯನ್ನ UttarPradesh ಪೊಲೀಸರು ಬಂಧಿಸಿದ್ದಾರೆ. ಇನ್ನು ನಕಲಿ ಸಾಮೂಹಿಕ ಮದುವೆ ಕಾರ್ಯಕ್ರಮಕ್ಕೆ ಬಿಜೆಪಿ ಶಾಸಕಿ ಕೇತಕಿ ಸಿಂಗ್ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ರಂತೆ. ಹೀಗಾಗಿ ನಕಲಿ ಸಾಮೂಹಿಕ ವಿವಾಹದ ಬಗ್ಗೆ ಹಲವು ಅನುಮಾನಗಳು ಮೂಡಿವೆ.
दो तीन हजार रुपया देंगे, बैठ जाओ।
हाँ, किस लिए? हाँ?
शादी के लिए।
शादी के लिए। तो आप बैठ गए वहाँ?
हाँ।
हाँ, फिर क्या हुआ?
वहाँ से मैं चला गया उठ कर।
कहाँ चले गए?
देखने के लिए।
हम्म।
तो क्या दूल्हा बना के बैठाए थे कि कैसे बैठाए थे?
नहीं, ऐसा ही बैठे थे।
नहीं देखा जाए टोपी वोपी लगा कर बैठे हैं, माला भी पहने हैं।
टोपी वोपी लगा के। हैं?
वो फोटो खींचे थे माला दूसरा ठो टोपी, वो फोटो खींचे थे माला दूसरा ठो टोपी लगा के बैठे थे।
हैं? बैठे थे।
वो टोपी नहीं लगाए थे।
हाँ।
और दुल्हन दुल्हन कहाँ की थी मालूम है?
मालूम नहीं है।
दुल्हन को मालूम नहीं है।
तो पैसा मिला आपको जो कहा था?
नहीं मिला।
कौन कहा था देने के लिए?
पैसा भी नहीं दिए लोग।
वो एक बूढ़ी थी, उसे ही उठ के चला गया। हम बोला कि क्या ले, उससे चला गया मैं।
ಒಂದ್ ಖುಷಿ ವಿಚಾರ ಏನಂದ್ರೆ, ಈ ನಕಲಿ ಮದುವೆ ಆಯೋಜಕನಿಗೆ ಹಣ ವರ್ಗಾವಣೆ ಆಗೋ ಮೊದಲೇ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಇದೀಗ ಈ ಪ್ರಕರಣದ ತನಿಖೆ ಯುಪಿ ಸರ್ಕಾರ ಸಮಿತಿಯನ್ನು ರಚನೆ ಮಾಡಿದೆ. ಅದೇನಿರ್ಲಿ, ನೂರ್ ಸುಳ್ಳು ಹೇಳಿ ಮದುವೆ ಮಾಡೋದ್ರಲ್ಲಿ ಅರ್ಥ ಇದೆ. ಆದ್ರೆ ಹಣಕ್ಕಾಗಿ ಈ ರೀತಿ ನಕಲಿ ಮದುವೆ ಕತೆ ಕಟ್ಟಿರುವ ದುರುಳರಿಗೆ, ದುಷ್ಟ ಬುದ್ಧಿಗೆ ಏನ್ ಹೇಳ್ಬೇಕು? ಇಂಥ ಭ್ರಷ್ಟರಿಗೆ ತಕ್ಕ ಶಿಕ್ಷೆ ಆದಾಗ ಮಾತ್ರ ಇನ್ನೊಮ್ಮೆ ಇಂಥ ಪ್ರಕರಣಗಳ ಮರುಕಳಿಸಲ್ಲ.